ವೆಹಿಕಲ್ಗಳು ಬಂದಿದೆ. ಆ ವೆಹಿಕಲ್ಗಳು ಯಾವ ರೀತಿ ಮಾಡಿಫಿಕೇಷನ್ ಆಗುತ್ತೆ, ಏನೇ ಮಾಡಿಫಿಕೇಷನ್ ಆಗುತ್ತೆ ಅಂತ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ, ಬನ್ನಿ ಸ್ನೇಹಿತರೆ. ಓಕೆ ನೋಡಿ, ಚಿಕ್ಕಮಗಳೂರು ಎಷ್ಟು ಸುಂದರವಾಗಿದೆ, ಮಳೆ ಬಂದಿದೆ, ಗ್ರೀನರಿ ಆಗಿದೆ. ನೋಡಿ, ಇದು ನಮ್ಮ ಸ್ನೇಹಿತರೊಬ್ಬರು ಸಕಲೇಶ್ಪುರದಿಂದ ಬಿಟ್ಟಿದ್ರು. ಹಾಗೆಯೇ ಸ್ನೇಹಿತರೆ, ಇದು ನೋಡಿ, ಇದು ಸಕಲೇಶ್ಪುರದಿಂದ ನಿನ್ನೆ ಅಷ್ಟೇ ಬಿಟ್ಟು ಹೋಗಿದ್ದಾರೆ. ಇದು ನಮ್ಮ ಸ್ನೇಹಿತರೊಬ್ಬರು ಬಿಟ್ಟು ಹೋಗಿದ್ದಾರೆ. ಇದ್ರದ್ದು ಈಗ ಆಲ್ರೆಡಿ ಟೋಟಲ್ ಆಗಿ ಮ್ಯಾನಿ ಇದು ಏನು ಮಾಡಿಫಿಕೇಶನ್ ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ. ಓಕೆ ಸ್ನೇಹಿತರೆ, ಇದು ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದೆ, ನನಗೆ ಒಂದು ಮೇಘಾಲಯದಿಂದ ಗಾಡಿ ಬಂದಿತ್ತು ಅಂತ ಲಾಸ್ಟ್ ಟೈಮ್ ಹೇಳಿದ್ದೆ. ಮೇಘಾಲಯದಿಂದ ಬಂದ ಗಾಡಿಯನ್ನ ಈಗಾಗಲೇ ನಾವು ಟೋಟಲ್ ಆಗಿ ಕಂಪ್ನಿ ಸ್ಟಾಕಲ್ಲಿ ಸರ್ವಿಸ್ ಮಾಡಿದ್ದೀವಿ. ಇದಕ್ಕೆ ಯಾವ ರೀತಿ ಟೋಟಲಿ ಶೋರೂಮಲ್ಲಿ ಯಾವ ರೀತಿ ಬರುತ್ತೆ ಆ ರೀತಿ ಈ ಗಾಡಿನ ನಾವು ಮಾಡಿದ್ದೀವಿ. ನಾವು ಬೇಸಿಕ್ ಗಾಡಿ ಯಾವ ರೀತಿ ತಂದು ಕೊಡಬೇಕು ಅಥವಾ ನೀವು ಕೊಡುವಂಥ ಬೇಸಿಕ್ ಗಾಡಿ ಯಾವ ರೀತಿ ಇರುತ್ತೆ ಅಂತ ಕೇಳಿದ್ರು. ನೋಡಿ, ಇದು ಬೇಸಿಕ್ ಒನ್, ಇದು ಬೇಸಿಕ್ ಒನ್ ಅಂತೇಳಿ ವಿತೌಟ್ ಎನಿ ಮಾಡಿಫಿಕೇಶನ್. ನಿಮಗೆ ಸೈನಿಕ ಅಂತ ಹೇಳ್ಬಿಟ್ಟು ನಾನು ಇವರಿಗೆ ಸುಮಾರು ಸಿಕ್ಸ್ ಇಯರ್ಸ್ ಬ್ಯಾಕಲ್ಲಿ ಸ್ನೇಹಿತರೆ ಈ ಗಾಡಿನ ನಾವು ನಮ್ಮ ಸ್ನೇಹಿತರೊಬ್ರು ಬ್ಯಾಂಗ್ಳೂರಿಗೆ ಕೊಟ್ಟಿದ್ವಿ. ಇದು ಮೂರನೇ ಇದು ಆರು ವರ್ಷ ಆಯಿತು, ಮೂರನೇ ಸರ್ವಿಸಿಗೆ ಈ ಗಾಡಿ ನಮ್ಮ ಹತ್ರ ಬಂದಿದೆ. ಓಕೆನಾ? ಮೈಸೂರಿಂದ ಗಾಡಿ ಬಂದಿದೆ ಅಂತ. ಇದಕ್ಕೆ ನೋಡಿ, ಈಗ ನಾವು ಆಲ್ರೆಡಿ ಇದಕ್ಕೆ ಟೈರ್ ಕ್ಯಾರಿಯರ್ ಆಲ್ರೆಡಿ ನಾವು ಫಿಟ್ ಮಾಡಿದ್ದೀವಿ. ನಾನು ಓಪನ್ ಮಾಡ್ತಾ ಇದ್ದೀನಿ. ಫ್ರಂಟಲ್ಲಿ ನಿಮಗೆ ಸೆಮಿ ಟಾಪ್ ಅಂತ ಬರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಕೆಳಗಡೆ ನಾವು ಅಲ್ಯೂಮಿನಿಯಂ ಕೋಟೆಡ್ ಕೊಟ್ಬಿಟ್ಟು ಈ ಥರ ಟಾಪಲ್ಲಿ ಮಾಡ್ತಾರೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Prakash Shetty, Gypsy service modification centre ಇದು ನಮ್ಮದು ಶಾಪ್ ಪ್ಲೇಸ್ ಬಂದ್ಬಿಟ್ಟು ಚಿಕ್ಕಮಗಳೂರು. ಓಕೆ ಸ್ನೇಹಿತರೆ, ನಿಮ್ಮ ಹತ್ರ ಯಾವುದಾದ್ರೂ gypsy ಅಥವಾ Jeep Mahindra ದ್ದಾಗಿರ್ಬೋದು, ಯಾವ್ದಾದ್ರು ವಿಲ್ಲೀಸ್ ಇರ್ಬೋದು, ನಾವು ಸರ್ವಿಸು ಮಾಡಿಫಿಕೇಷನ್ ಮಾಡ್ಕೊಡ್ತೀವಿ. ಹಾಗೆಯೇ ಸ್ನೇಹಿತರೆ, ಇದು ನೋಡಿ ನಮ್ಮದು ವರ್ಕ್ಶಾಪು. ಇವರು ಮಿಸ್ಟರು ರೋಷನ್ ಅಂತ ನಮ್ಮ ಲೆಜೆಂಡ್ ಮೆಕ್ಯಾನಿಕ್ ಮಾಸ್ಟರ್, ಆಯಿತಾ? ಓಕೆ, ಏಕೆಂದರೆ ಯಾವುದೋ ಒಂದು ಕೆಲಸ ಆಗಲಿ ಅದು ನಮ್ಮಿಂದ ಮಾತ್ರ, ಒಬ್ಬರಿಂದ ಮಾತ್ರ ಅದು ಸಕ್ಸಸ್ ಆಗೋದು ಕಷ್ಟ ಇದೆ. ವರ್ಕ್ಶಾಪೇ ಆಗಿರ್ಬೋದು, ನಮ್ಮ ಯೂಟ್ಯೂಬರ್ ದೇವ್ ಆಗಿರ್ಬೋದು, ನಾವಾಗಿರ್ಬೋದು, ನಮ್ಮ ಬ್ರದರ್ ಮಧು ಆಗಿರ್ಬೋದು, ಅಥವಾ ಟಿಂಕರು ಪೇಂಟರ್ ಆಗಿರ್ಬೋದು, ಸ್ಪೇರ್ ಪಾರ್ಟ್ಸ್ ಕೊಡ್ತಿರ್ತಕ್ಕಂಥ ಆಟೋಮೊಬೈಲ್ ಆಗಿರ್ಬೋದು, ಆಟೋಮೊಬೈಲ್ಗೆ ಮ್ಯಾನುಫ್ಯಾಕ್ಚರ್ ಮಾಡಿರ್ತ ಮಾಡ್ತಾ ಇರುವ ಮಾಡ್ತಾ ಇರುವಂತಹ gypsy ಅವರಾಗಿರ್ಬೋದು ಅಥವಾ Mahindra ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು. ಹೀಗಾಗಿ ಒಂದು ವರ್ಕ್ ಮಾಡ್ತೀವಿ ಅಂದರೆ ಟೀಮ್ ಬೇಕೇ ಬೇಕು. ಹಾಗಾಗಿ ನೀವು ಆಲ್ರೆಡಿ ನಮ್ಮದು ವರ್ಕ್ಶಾಪ್ ನೋಡಿದ್ರಿ, ಈಗ ಅಲ್ಲಿ ನೋಡ್ತಾ ಹಾಗೆ ಬನ್ನಿ, ನಮಗೆ ಕೆಲವೊಂದು ವೆಹಿಕಲ್ಗಳು ಬಂದಿದೆ. ಆ ವೆಹಿಕಲ್ಗಳು ಯಾವ ರೀತಿ ಮಾಡಿಫಿಕೇಷನ್ ಆಗುತ್ತೆ, ಏನೇನು ಮಾಡಿಫಿಕೇಷನ್ ಆಗುತ್ತೆ ಅಂತ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ, ಬನ್ನಿ ಸ್ನೇಹಿತರೆ. ಓಕೆ ನೋಡಿ, ಚಿಕ್ಕಮಗಳೂರು ಎಷ್ಟು ಸುಂದರವಾಗಿದೆ, ಮಳೆ ಬಂದಿದೆ, ಗ್ರೀನರಿ ಆಗಿದೆ. ಓಕೆನಾ? ನೋಡಿ ಸ್ನೇಹಿತರೆ, ಇದು ನೋಡಿ, ಇದು ನಮ್ಮ ಸ್ನೇಹಿತರೊಬ್ಬರು ಸಕಲೇಶ್ಪುರದಿಂದ ಬಿಟ್ಟಿದ್ರು. ಇದು maximum tyre, rim, shock shock absorber ಮತ್ತು ಸ್ನೋರ್ಕಿಲ್ಲು, ಸೆಮಿಟಾಪು, ಟಾರ್ಪಲ್ಲು. ಇದು ಬ್ಯಾಲೆನ್ಸ್ ಒಂದೇ ಒಂದು ಪವರ್ ಸ್ಟೇರಿಂಗ್ ಒಂದು ಫ್ರಂಟ್ ಬಂಪರನ್ನು ಕೂರಬೇಕು. ಹಾಗೆಯೇ ಸ್ನೇಹಿತರೆ, ಇದು ನೋಡಿ, ಇದು ಸಕಲೇಶ್ಪುರದಿಂದ ನಿನ್ನೆ ಅಷ್ಟೇ ಬಿಟ್ಟೋಗಿದ್ದಾರೆ. ಇದು ನಮ್ಮ ಸ್ನೇಹಿತರೊಬ್ರು ಬಿಟ್ಟೋಗಿದ್ದಾರೆ. ಇದ್ರದ್ದು ಈಗ ಆಲ್ರೆಡಿ ಟೋಟಲ್ ಆಗಿ ಮ್ಯಾನಿ ಇದು ಏನು ಮಾಡಿಫಿಕೇಶನ್ ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ. ಇನ್ನು ಇಂಜಿನ್ ಸರ್ವಿಸ್ ಆಗಿರ್ಬೋದು, ಒಳಗಡೆ ಸೆಮಿ ಟಾಪ್ ಆಗಿರ್ಬೋದು, ಟಾರ್ಪಲ್ಲು ಮತ್ತು ಪವರ್ ಸ್ಟೇರಿಂಗು ಕೆಲವೊಂದು ಕೆಲಸಗಳನ್ನ ಹೇಳೋಗಿದ್ದಾರೆ, ಅದು ಕೂಡ ಆಗುತ್ತೆ. ಓಕೆ ಸ್ನೇಹಿತರೆ, ಇದು ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದೆ, ನನಗೆ ಒಂದು ಮೇಘಾಲಯದಿಂದ ಗಾಡಿ ಬಂದಿತ್ತು ಅಂತ ಲಾಸ್ಟ್ ಟೈಮ್ ಹೇಳಿದ್ದೆ. ಮೇಘಾಲಯದಿಂದ ಬಂದ ಗಾಡಿಯನ್ನು ಈಗಾಗಲೇ ನಾವು ಟೋಟಲ್ ಆಗಿ ಕಂಪ್ನಿ ಸ್ಟಾಕಲ್ಲಿ ಸರ್ವಿಸ್ ಮಾಡಿದ್ದೀವಿ. ಇದಕ್ಕೆ ಸೇಮ್ ಶೋರೂಮಿಂದ ಯಾವ ರೀತಿ ಬರುತ್ತೆ ಆ ಥರ ಸ್ಟಾಕಲ್ಲಿ ಮಾಡಿದ್ದೀವಿ. ಇದರಲ್ಲಿ ಯಾವುದೇ ರೀತಿಯಾದ ಎಕ್ಸ್ಟ್ರಾ ಮಾಡಿಫಿಕೇಶನ್ ಮಾಡಿಲ್ಲ. ಬಟ್ ಇದರಲ್ಲಿ ಸೆಮಿ ಟಾಪು ಮತ್ತು ಟಾರ್ಪಲ್ ತ್ರೀ ಸೈಡ್ ಓಪನ್ ಆಗುವಂಥ ಟಾರ್ಪಲ್ ನಾನು ನಿಮಗೆ ನಾನು ಮಾಡಿದ್ದೀನಿ. ಇನ್ಸೈಡು ನೀವು ನೋಡ್ಬೋದು ಸ್ನೇಹಿತರೆ, ನಮ್ಮ ಸ್ನೇಹಿತರು ದೇವ್ ಅವರು ತೋರಿಸ್ತಾರೆ ಯಾವ ರೀತಿ ಟೋಟಲಿ ಶೋರೂಮಲ್ಲಿ ಯಾವ ರೀತಿ ಬರುತ್ತೆ ಆ ರೀತಿ ಈ ಗಾಡಿನ ನಾವು ಮಾಡಿದ್ದೀವಿ. ಇದು ಜಸ್ಟ್ ಒಂದು ಡಸ್ಟ್ ಕೂರುತ್ತೆ ಅಂತ ನಿಮಗೆ ಒಂದು ಮ್ಯಾಟ್ ಹಾಕಿದ್ದೀವಿ, ಇದು ನೋಡ್ತಾ ಇರ್ಬೋದು. ಓಕೆ, ಹಾಗೆಯೇ ಸ್ನೇಹಿತರೆ, ನಮ್ಮ ಕೆಲವೊಂದು ಸ್ನೇಹಿತರು ಸರ್ ನಾವು ಬೇಸಿಕ್ ಗಾಡಿ ಯಾವ ರೀತಿ ತಂದು ಕೊಡಬೇಕು ಅಥವಾ ನೀವು ಕೊಡುವಂಥ ಬೇಸಿಕ್ ಗಾಡಿ ಯಾವ ರೀತಿ ಇರುತ್ತೆ ಅಂತ ಕೇಳಿದರು. ನೋಡಿ, ಇದು ಬೇಸಿಕ್ ಒನ್, ಇದು ಬೇಸಿಕ್ ಒನ್ ಅಂತೇಳಿ ವಿತೌಟ್ ಎನಿ ಮಾಡಿಫಿಕೇಶನ್. ಇದು ನಾವು ಒಬ್ರು ಗಾಡಿ ಕಸ್ಟಮರಿಗೆ ಕೊಡ್ತಾ ಇದ್ದೀವಿ. ಈ ಗಾಡಿ ಟೋಟಲ್ ಆಗಿ ಫುಲ್ಲು ಮಾಡಿಫಿಕೇಶನ್ ಆಗುತ್ತೆ. ಇವ್ರ ಹತ್ರ ನಾವು ಒಂದು ಎರಡರಿಂದ ಮೂರು ತಿಂಗಳು ಟೈಮ್ ತೊಗೊಂಡಿದ್ದೀವಿ. ಇದು ನೋಡಿರ್ಬೋದು ನೀವು, ಬಿಡ್ ಗಾಡಿ ನಾನು ನಿಮಗೆ ಲಾಸ್ಟ್ ಟೈಮ್ ಮಾಡಿದ್ದೆ. ಇದು ನಮಗೆ ಸೈನಿಕ ಅಂತ ಹೇಳ್ಬಿಟ್ಟು ನಾನು ಇವರಿಗೆ ಸುಮಾರು ಸಿಕ್ಸ್ ಇಯರ್ಸ್ ಬ್ಯಾಕಲ್ಲಿ ಸ್ನೇಹಿತರೆ ಈ ಗಾಡಿನ ನಾವು ನಮ್ಮ ಸ್ನೇಹಿತರೊಬ್ರು ಬ್ಯಾಂಗ್ಳೂರಿಗೆ ಕೊಟ್ಟಿದ್ವಿ. ಇದು ಮೂರನೇ ಇದು ಆರು ವರ್ಷ ಆಯಿತು, ಮೂರನೇ ಸರ್ವಿಸಿಗೆ ಈ ಗಾಡಿ ನಮ್ಮ ಹತ್ರ ಬಂದಿದೆ. ಫುಲ್ ಟೋಟಲಿ ಸರ್ವಿಸ್ ಆಗುತ್ತೆ. ಇದು ನಿಮಗೆ ಪೇಂಟಿಂದ ಹಿಡಿದು ಫುಲ್ ಟೋಟಲಿ ಸರ್ವಿಸ್ ಆಗುತ್ತೆ. ಓಕೆನಾ? ಮೈಸೂರಿಂದ ಗಾಡಿ ಬಂದಿದೆ ಅಂತ. ಇದಕ್ಕೆ ನೋಡಿ, ಈಗ ನಾವು ಆಲ್ರೆಡಿ ಇದಕ್ಕೆ ಟೈರ್ ಕ್ಯಾರಿಯರ್ ಆಲ್ರೆಡಿ ನಾವು ಫಿಟ್ ಮಾಡಿದ್ದೀವಿ. ಈ ಟೈರ್ ಕ್ಯಾರಿಯರು ತುಂಬ ಚೆನ್ನಾಗಿ ಬರುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ ಸ್ನೇಹಿತರೆ, ಇದು ನಿಮ್ಮ ಟೈರ್ ಏನು ವೆಯ್ಟ್ ಇದೆ ಅದೆಲ್ಲ ನಿಮಗೆ ನೋಡಿ ಈ ಥರ ಟೈರ್ ಕ್ಯಾರಿಯರ್ ಮೇಲೆ ಕುತ್ಕೊಂಡ್ಬಿಡುತ್ತೆ. ಓಕೆನಾ? ಎರಡು ಟೈಪು ಟೈರ್ ಕ್ಯಾರಿಯರ್ ಇದೆ. ಒಂದು ಏನು ಟೈರ್ ವೆಯ್ಟ್ ಇದೆ ಅದೆಲ್ಲ ನಿಮಗೆ ಟೈರ್ ಕ್ಯಾರಿಯರ್ ಕೂರುತ್ತೆ. ಇನ್ನೊಂದು ಟೈರ್ ಕ್ಯಾರಿಯರ್ ನಿಮಗೆ ಡೋರಿಗೆ ಕೂರುತ್ತೆ, ಅದು ಕೂಡ ನಮ್ಮಲ್ಲಿದೆ. ಇದರಲ್ಲಿ ಇನ್ನೇನು ಕೆಲಸ ಆಗಿದೆ ಅಂದ್ರೆ ಸ್ನೇಹಿತರೆ ನೋಡಿ, ಇದು ಡಬಲ್ ಹಾಕಿರುತ್ತೆ. ಓಕೆನಾ? ನಮ್ಮದು ಇನ್ನೊಂದು ಸ್ಪೆಷಾಲಿಟಿ ಅಂತ ಹೇಳಿದ್ರೆ ಟಾರ್ಪಲ್ ಚೆನ್ನಾಗಿ ಬರುತ್ತೆ. ನೋಡಿ, ಇದು ತಾರ್ ಮೆಟೀರಿಯಲ್. ಓಕೆನಾ? ತಾರಲ್ಲಿ ಬರುವಂಥ ಮೆಟೀರಿಯಲ್ ಹಾಕ್ತೀವಿ. ಮೇಲ್ ಇಲ್ಲಿ ಫ್ರಂಟಲ್ಲಿ ನೀವು ನೋಡ್ಬೋದು, ನಾನು ಓಪನ್ ಮಾಡ್ತಾ ಇದ್ದೀನಿ. ಫ್ರಂಟಲ್ಲಿ ನಿಮಗೆ ಸೆಮಿ ಟಾಪ್ ಅಂತ ಬರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಕೆಳಗಡೆ ನಾವು ಅಲ್ಯೂಮಿನಿಯಂ ಕೋಟೆಡ್ ಕೊಟ್ಬಿಟ್ಟು ಈ ಥರ ಟಾಪಲ್ಲಿ ಮಾಡ್ತಾರೆ. ಮತ್ತು ಒಳಗಡೆ ಎಲ್ಲ ಖಾಲಿಯಾಗಿದೆ, ಯಾಕೆಂದರೆ ವರ್ಕ್ ನಡೀತಾ ಇದೆ ಸ್ನೇಹಿತರೆ. ಎಲ್ಲ ಗಾಡಿಗಳು ಅಟ್ ಎ ಟೈಮ್ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ನಾವು ಕೆಲವೊಂದು ಸುಮಾರು ಒಂದು ಟೈಮ್ ಸ್ವಲ್ಪ ಜಾಸ್ತಿ ತೊಗೊತೀವಿ, ಮಿನಿಮಮ್ ಟೂ ಮಂತ್ಸ್ ತೊಗೊತೀವಿ. ಟೂ ಮಂತ್ಸ್ ಅನ್ನೋಕ್ಕಿಂತ ನಿಮ್ಮ ಗಾಡಿ ಏನೇನು ಕೆಲಸ ಇದೆ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ನಮ್ಮಲ್ಲಿ ನಿಮ್ಮ ಹತ್ರ gypsy ಅದು ಯಾವ ರೀತಿ ಬೇಕಾದ್ರೂ ಇರ್ಬೋದು. ಓಕೆನಾ? ಯಾವ ರೀತಿ ಇದ್ರೂ ತಂದ್ಕೊಡಿ. ನಮ್ಮದು ಪ್ಲೇಸ್ ಬಂದ್ಬಿಟ್ಟು ಚಿಕ್ಕಮಗಳೂರು. ಫೋನ್ ಮಾಡೋಕ್ಕಾಗಿಲ್ಲ ಅಂದರೆ ಕೆಲವೊಂದು ಸಲ ಫೋನ್ ರಿಸೀವ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಫೋನ್ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡೋಕ್ಕಿಂತ ನನಗೆ ನೇರವಾಗಿ ನಮ್ಮ ಶಾಪಿಗೆ ಬಂದು ವಿಸಿಟ್ ಮಾಡೋದೇ ತುಂಬ ಚೆನ್ನಾಗಿರುತ್ತೆ.